Filmibeat Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಾಶ್ಮಿ. ಹುಟ್ಟುಹಬ್ಬದ ದಿನ ದೇಶಾನೇ ಮೆಚ್ಚುವಂತಹ ಕೆಲಸ ಮಾಡಿದ್ರು Srujan Lokesh. ಹೌದು, ನಟ Srujan Lokesh ನಿನ್ನೆ ತಮ್ಮ 37ನೇ ಹುಟ್ಟುಹಬ್ಬ ಸಂಭ್ರಮದಲ್ಲಿದ್ರು. ಕಿರುತೆರೆ ಮತ್ತು ಬೆಳ್ಳಿತೆರೆ ಎರಡರಲ್ಲೂ ನಿರಂತರವಾಗಿ ಮನರಂಜನೆ ನೀಡ್ತಾ ಅಪಾರ ಸಂಖ್ಯೆಯ ಅಭಿಮಾನಿಗಳನ್ನ ಹೊಂದಿರುವ ಸೃಜನ್ ಅವರು 7 ಫ್ಯಾನ್ಸ್ ಕ್ಲಬ್ಗಳ ಉದ್ಘಾಟನೆಗೆ ಮುಂದಾಗಿದ್ರು. ಇದುವರೆಗೂ ತಮ್ಮ ಹೆಸರಲ್ಲಿ ಅಭಿಮಾನಿ ಬಳಗ ಬೇಡ ಅಂತ ವಿರೋಧಿಸ್ತಾ ಇದ್ದ ಸೃಜನ್ ನಿನ್ನೆ ಕೊನೆಗೂ ಅಭಿಮಾನಿಗಳ ಬೇಡಿಕೆಗೆ ಸ್ಪಂದಿಸಿದ್ದಾರೆ. ಅಲ್ಲದೆ ಅಭಿಮಾನಿಗಳು ರೂಪಿಸಿದ್ದ ಸಾಮಾಜಿಕ ಕಳಕಳಿಯ ಕಾರ್ಯಗಳಿಗೂ ನಿನ್ನೆ ಯಶಸ್ವಿಯಾಗಿ ಚಾಲನೆ ಕೊಟ್ಟರು. ಈ ಮೂಲಕ ದೇಶಾನೇ ಮೆಚ್ಚುವಂತಹ ಉತ್ತಮ ಕೆಲಸಕ್ಕೆ ಸೃಜನ್ ಮುಂದಾಗಿದ್ದಾರೆ. Srujan Lokesh ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ನಿನ್ನೆ ಅಭಿಮಾನಿ ಸಂಘಗಳ ಮೂಲಕ ಕರ್ನಾಟಕದಾದ್ಯಂತ 1 ಲಕ್ಷ ಗಿಡ ನೆಡುವ ಅಭಿಯಾನವನ್ನ ಪ್ರಾರಂಭಿಸಿದ್ರು. ಜೊತೆಗೆ ಅವರು 1000 ಸಸಿಗಳನ್ನ ಹಂಚುವ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ರು. ಈ ಮೂಲಕ ದೇಶದ ಪರಿಸರ ರಕ್ಷಣೆಗೆ ತಮ್ಮ ಸೇವೆಯನ್ನ ಆರಂಭಿಸಿದ್ದಾರೆ. ಆದರೆ ಸಸಿಗಳ ವಿತರಣೆಯನ್ನ ಅವರು ಇದೇ ಮೊದಲೇನು ಮಾಡ್ತಾ ಇಲ್ಲ. ಮಜಾ ಟಾಕೀಸ್ ಕಾರ್ಯಕ್ರಮಕ್ಕೆ ಆಗಮಿಸುವ ಪ್ರತಿಯೊಬ್ಬರು ಅತಿಥಿಗಳಿಗೂ ಅವರು ಸಸಿಗಳನ್ನ ವಿತರಿಸ್ತಾರೆ. Srujan Lokesh ಪ್ರಸ್ತುತ ಹ್ಯಾಪಿ ಜರ್ನಿ ಚಿತ್ರದ ಬಿಡುಗಡೆಗೆ ಸಜ್ಜಾಗಿದ್ದು, ಜೊತೆಗೆ ಅವರ ಸಾರಥ್ಯದ ಮಜಾ ಟಾಕೀಸ್ ಕಾರ್ಯಕ್ರಮ 250 ಸಂಚಿಕೆಗಳನ್ನ ಈ ವಾರ ಪೂರೈಸಲಿರುವ ಖುಷಿಯಲ್ಲೂ ಇದ್ದಾರೆ. ಸೊ ನಮ್ಮ ಫಿಲ್ಮಿ ಬೀಟ್ ಕನ್ನಡದ ಪರವಾಗಿ ಸೃಜನ್ ಲೋಕೇಶ್ಗೆ ಬಿಲೇಟೆಡ್ ಹ್ಯಾಪಿ Birthday. ಸೊ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನಾದರೂ ಕಾಮೆಂಟ್ ಮಾಡ್ಬೇಕನ್ಸಿದ್ರೆ ಧಾರಾಳವಾಗಿ ಕಾಮೆಂಟ್ ಮಾಡಿ ಕಳಿಸಿ. ಅಂಡ್ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಜೊತೆಗೆ ಇನ್ನಷ್ಟು ಫಿಲ್ಮಿ ಸುದ್ದಿಗಳಿಗೆ ಮರೀದೆ Subscribe ಮಾಡಿ ನಮ್ಮ Filmibeat Kannada YouTube channel.
Hi, ನಾನು ನಿಮ್ಮ ಶ್ರಾವ್ಯ. Sandalwood ಮೂವೀಸ್ ಅಪ್ಡೇಟ್ಸ್ಗೆ ಹಾಗೆ ನನ್ನ ಮೂವಿ ಅಪ್ಡೇಟ್ಸ್ಗೆ Subscribe ಮಾಡಿ ಫಿಲ್ಮಿ ಬೀಟ್.